ಸರ್, ಈಗ ct ravi ಹಾಗೂ lakshmi hebbalkar case ಅಂದರೆ ಒಂದು ಅವಹೇಳನಕಾರಿ ಪದವನ್ನು ಬಳಸಿದ್ರು ಅಂತೇಳಿ ಒಂದು ರಾಜ್ಯ ಸರ್ಕಾರ ಕೂಡ ಈ ಒಂದು ಪ್ರಕರಣವನ್ನು CID ಕೊಟ್ಟಿದ್ದಾರೆ. ಈಗ CID ಅಧಿಕಾರಿಗಳು ಒಂದು ಅದೇ ಸೆಷನ್ಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಸ್ಥಳ ಮಜರ್ ಮಾಡಬೇಕು ಅಂತ ಹೋಗ್ತಾರೆ. ಬಟ್ ಸಭಾಪತಿ ಬಸವರಾಜ್ ಹೊರಟ್ಟಿ ಇದಕ್ಕೆ ಆಕ್ಷೇಪಣೆ ಮಾಡಿಬಿಟ್ಟು ಅದು ಯಾವುದೇ ಕಾರಣಕ್ಕೂ ನಾನು ಇಲ್ಲಿ ಮಹಜರ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ ಸರ್. ಯಾವ ಥರ ಸರ್, ಏನು ಈ ಥರ ಆಗ್ಬೋದಾ ಈ ಥರ?
ಕರ್ನಾಟಕದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಈ ರೀತಿಯಾಗಿರ್ತಕ್ಕಂಥ ದುರ್ಘಟನೆ ಆಗಿದೆ ಎನ್ನಲಾಗಿರ್ತಕ್ಕಂಥ ವಿಚಾರವನ್ನು ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಇನ್ನು ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಾರೆ ಅನ್ನುವಂಥ ವಿಚಾರವಾಗಿ ದಾಖಲಾಗಿರ್ತಕ್ಕಂಥ ಕೇಸಿನ ಇನ್ವೆಸ್ಟಿಗೇಷನ್ನ ಪೂರಕವಾಗಿ ಇವತ್ತು ಪೊಲೀಸವರು ಮೊನ್ನೆ ಸಭಾಧ್ಯಕ್ಷರಿಗೆ ಒಂದು ಪತ್ರವನ್ನು ಬರೆದಿರ್ತಕ್ಕಂಥದ್ದು. ಆ ಪತ್ರದ ಪ್ರತ್ಯುತ್ತರವಾಗಿ ಯಾವುದೇ ರೀತಿಯಲ್ಲಿ ಇಲ್ಲಿ ರಿಕವರಿ ಏನು ಇರೋದಿಲ್ಲ ಅಥವಾ ಅಂಥ ಗಂಭೀರವಾಗಿರ್ತಕ್ಕಂಥ ಒಂದು ಘಟನೆ ನಡೆದಿಲ್ಲ, ಹಾಗಾಗಿ ಅಲ್ಲಿ ಮಹಜರ್ ಮಾಡಲಿಕ್ಕೆ ಏನು ಪಂಚನಾಮೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ನಾವು ವಿಭಿನ್ನ ಹಿನ್ನೆಲೆಗಳಲ್ಲಿ ಅಥವಾ ವಿಭಿನ್ನ ರೀತಿಯಲ್ಲಿ ನಾವು ಗಮನಿಸಿದಾಗ ಕಾನೂನಾತ್ಮಕ ವಿಚಾರಗಳು ಏನು ಹೇಳ್ತವೆ ನೋಡಿ. ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಪ್ರಕಾರವಾಗಿ ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿ ಸೆಕ್ಷನ್ 7 ಅಡಿಯಲ್ಲಿ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕುವಂಥ ನಿಟ್ಟಿನಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಅಧಿಕಾರವನ್ನು ಹೊಂದಿರ್ತಾರೆ. ಜೊತೆಗೆ ಸೆಕ್ಷನ್ 105 BNSS ಅಡಿಯಲ್ಲಿ ಅಥವಾ ವಲಯ ಕಾನೂನಿನ ಸೆಕ್ಷನ್ 12 ಅಡಿಯಲ್ಲಿ ಯಾವುದೇ ಒಬ್ಬ ಅಧಿಕಾರಿ, ಪೊಲೀಸ್ ಅಧಿಕಾರಿ ತನ್ನ ತನಿಖೆಯ ಭಾಗವಾಗಿ ಎಲ್ಲಿ ಬೇಕಾದರೂ ಅವರು ತನಿಖೆ ಮಾಡಲಿಕ್ಕೆ ಅಧಿಕಾರ ಇರುತ್ತದೆ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಕಾನೂನಲ್ಲಿ ಹೇಳ್ತಾರೆ. ಒಂದು ವಿಚಾರವನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ct ರವಿಯವರು ಬೈದಿದ್ದಾರಾ ಅಥವಾ ಇಲ್ವಾ ಅಂತಕ್ಕಂಥ ವಿಚಾರವಾಗಿ ನಾವು ಈಗ ಏನನ್ನು ಹೇಳಲಿಕ್ಕಾಗೋದಿಲ್ಲ, ಅದು it's a pending before the court. But ಆ ವಿಚಾರವಾಗಿ ನಡೆದಕ್ಕೆ ಯಾವ ಸ್ಥಳದಲ್ಲಿ ಈ ಘಟನೆ ನಡೆದಿದೆ, ಯಾವ ಸ್ಥಳದಲ್ಲಿ ಈ ಅಫೆನ್ಸ್ ನಡೆದಿದೆ ಅನ್ನೋ ವಿಚಾರವಾಗಿ ನಾವು ಗಮನಿಸಿದಾಗ ಆ ಸ್ಥಳದ ಪಂಚನಾಮೆಯನ್ನು, ಆ ತನಿಖೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಆ ತನಿಖೆಯ ಭಾಗವಾಗಿ ಆ ಸ್ಥಳದ ಪಂಚನಾಮೆಯನ್ನು ಸಹಜವಾಗಿ ಕ್ರಿಮಿನಲ್ ಕೇಸ್ಗಳಲ್ಲಿ ಮಾಡಲೇಬೇಕಾಗಿರ್ತಕ್ಕಂಥ ಕರ್ತವ್ಯ ಇನ್ವೆಸ್ಟಿಗೇಟಿಂಗ್ ಆಫೀಸರ್ದು.
BNSS section 22, 22, 222 ಅಥವಾ 221, 222 ಅಡಿಯಲ್ಲಿ ಆ ತನಿಖಾಧಿಕಾರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಅಧಿಕಾರ ಇರ್ತದೆ. ಅವರು 221 ಮತ್ತು 222, ಸೆಕ್ಷನ್ 222 ಅಡಿಯಲ್ಲಿ ಯಾವುದೇ ಸ್ಥಳ ಅಪರಾಧ, ಯಾವ ಸ್ಥಳದಲ್ಲಿ ಅಪರಾಧ ನಡೆದಿರ್ತದೋ ಆ ಸ್ಥಳದ ಪಂಚನಾಮೆಯನ್ನು ಆಗಿರ್ಬೋದು, ಅಥವಾ ಆ ಸ್ಥಳದಲ್ಲಿ ಆಗಿರ್ತಕ್ಕಂಥ ಕೆಲವು ಸೀಸರ್ ಆಗಿರ್ಬೋದು, ಅಥವಾ ಏನೋ ಅದರ ರಿಕವರಿ ಆಗಿರ್ಬೋದು, ಮಾಡುವಂತಹ ಅಧಿಕಾರ ಸಂಪೂರ್ಣವಾಗಿ ಆ ತನಿಖಾಧಿಕಾರಿಗಿರ್ತದೆ. ಒಂದು ವೇಳೆ ಆ ತನಿಖಾಧಿಕಾರಿ ತನಿಖೆಯ ನಿಟ್ಟಿನಲ್ಲಿ ಆ ತನಿಖಾಧಿಕಾರಿಯನ್ನು ಪ್ರಿವೆಂಟ್ ಮಾಡಿದ್ರೆ ಅಥವಾ ತನಿಖಾಧಿಕಾರಿಯನ್ನು ತಡೆದಂಥ ಸಂದರ್ಭದಲ್ಲಿ, ಅಂತಹ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿ ವಿರುದ್ಧ ಕಾನೂನಾತ್ಮಕವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಸಹ ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ಒಬ್ಬ ಪಬ್ಲಿಕ್ ಸರ್ವೆಂಟನ್ನು ಯಾವ ಕಾರಣಕ್ಕೂ ಸಹ ಪ್ರಿವೆಂಟ್ ಮಾಡಲಿಕ್ಕಾಗೋದಿಲ್ಲ. ಸೊ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ, ನಾವು ಬಹಳ ಗಂಭೀರವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ, ಯಾವ ಸ್ಥಳದಲ್ಲಿ ಅಫೆನ್ಸ್ ನಡೆದಿದೆ ಅಂತ ಪ್ರಶ್ನೆ ಬಂದಾಗ ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ನಡೆಯುವಂಥ ಸಂದರ್ಭದಲ್ಲಿ ಅಧಿವೇಶನದ ಹಾಲಿನಲ್ಲಿ ಈ ಒಂದು ಅವಹೇಳನಕಾರಿ ಪದಗಳನ್ನು ಬಳಕೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನು ಹೊತ್ತಿರೋದ್ರಿಂದ ಆ ಸ್ಥಳದಲ್ಲಿ ಪಂಚನಾಮೆಯನ್ನು ಮಾಡಬೇಕು. ಒಂದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ, ಆ ಸ್ಥಳದಲ್ಲಿ ಪಂಚನಾಮೆಗೆ ಸೀಸರ್ ಏನಾದರೂ ಮಾಡುವಂಥ ಅವಶ್ಯಕತೆ, ಅದು ರಿಕವರಿ ಮಾಡುವಂಥ ಒಂದು ಅವಶ್ಯಕತೆ ಇದೆ. ಯಾಕಂದರೆ ಬರೀ ಮಾತಿನ ವಾಗ್ವಾದ ನಡೆದಿದೆ ಅಥವಾ ಮಾತನ್ನು ಬಳಕೆ ಆಗಿರೋದ್ರಿಂದ ಅಲ್ಲಿ ಸೀಸ್ ಮಾಡ್ತಕ್ಕಂಥ ಅವಶ್ಯಕತೆ ಏನೂ ಬರೋದಿಲ್ಲ, ಅಲ್ಲಿಂದ ಸೀಸ್ ಮಾಡುವಂಥ ಅವಶ್ಯಕತೆ ಏನು ಬರೋದಿಲ್ಲ. ಆದರೆ ಒಂದು ಪಂಚನಾಮೆ ಕ್ರಿಮಿನಲ್ ಕೇಸಲ್ಲಿ ಅಥವಾ ಒಂದು ಮಹಜರ್ ಕ್ರಿಮಿನಲ್ ಕೇಸಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಅದನ್ನು ಲಾಸ್ಟ್ ನಾವು ಒಂದು ಮಾತನ್ನು ಹೇಳ್ಬೇಕಂದ್ರೆ ಆ ಪ್ರಿನ್ಸಿಪಲನ್ನು ಡಾಕ್ಟ್ರಿನ್ ಆಫ್ ಇಂಡಕ್ಟಿವ್ ಲಾಜಿಕ್ ಅಂತ ಹೇಳ್ಬಿಟ್ಟು ಕರೀತಾರೆ. ಡಾಕ್ಟ್ರಿನ್ ಆಫ್ ಇಂಡಕ್ಟಿವ್ ಲಾಜಿಕ್ ಅಂತಂದರೆ ಆ ಸ್ಥಳದಲ್ಲಿ ಏನು ನಡೆದಿದೆ, ಆ ಸ್ಥಳದಲ್ಲಿ ಈ ನಡೆದಿರ್ತಕ್ಕಂಥ ವಿಚಾರಗಳನ್ನು ಎರಡು ಸಾಕ್ಷಿಗಳ ಸಮಕ್ಷಮ ಇನ್ ರೈಟಿಂಗಲ್ಲಿ ಬರ್ಕೊಳ್ಳುವಂಥ ಒಂದು ಅವಕಾಶ. It should be put it in writing and place it before the court ಅಂತ. ಆ ಏನು ಅವತ್ತು ನಡೆದಿರ್ತಕ್ಕ ಎರಡು ಸಾಕ್ಷಿಗಳ ಏನು ಅವತ್ತು ಆ ಒಂದು ಅವಹೇಳನಕಾರ ಪದ ಬಳಕೆ ಮಾಡಿದಾರಾ ಇಲ್ಲ ಅಂತಕ್ಕಂಥ ವಿಚಾರವನ್ನು ತನಿಖೆ ನಡೆಸಿ ಆ ಸ್ಥಳ ಪಂಚನಾಮೆಗೆ ಹೋದಾಗ ಎರಡು ಸಾಕ್ಷಿಗಳನ್ನು ಕರೆದು ವಿಡಿಯೋ ರೆಕಾರ್ಡಿಂಗ್ ಮಾಡಿ ಆ ಸಾಕ್ಷಿಗಳು ನಡೆದಿದೆಯಾ ಅಥವಾ ಇಲ್ಲ ಅಂತಕ್ಕಂಥ ವಿಚಾರವನ್ನು ರೈಟಿಂಗಲ್ಲಿ ರೆಕಾರ್ಡ್ ಮಾಡಿ ಅದನ್ನು ಚಾರ್ಜ್ ಶೀಟ್ ಫಾರ್ಮ್ ಅಥವಾ ಒಂದು ಫೈನಲ್ ರಿಪೋರ್ಟ್ ಮುಖಾಂತರ, ಒಂದು ರಿಪೋರ್ಟ್ ಮುಖಾಂತರ ಕೋರ್ಟ್ಗೆ ಸಲ್ಲಿಸ್ತಕ್ಕಂಥ ಒಂದು ಅಧಿಕಾರ ಪ್ರತಿಯೊಂದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ಗೂ ಇದೆ.
ಅದರ ಜೊತೆಗೆ ಅಲ್ಲೇನಾದರೂ ಒಂದು ವೇಳೆ ಕಾಗ್ನಿಜಿಬಲ್ ಅಫೆನ್ಸ್ ಆಗಿದ್ದರೆ, ಅಥವಾ ಮರ್ಡರ್ ಆಗಿರ್ತಕ್ಕಂಥದ್ದು, ಅಥವಾ ಅಟೆಂಪ್ಟ್ ಟು ಮರ್ಡರ್ ಆಗಿರ್ತಕ್ಕಂಥದ್ದು, ಮತ್ತು ಏನಾದರೂ ಬೇರೆ ಇನ್ನು ಗಂಭೀರವಾಗಿರ್ತಕ್ಕಂಥ ಆರೋಪ ಆಗಿರ್ತಕ್ಕಂಥದ್ದು, ಅಲ್ಲಿಂದ ಕೆಲವು ವಸ್ತುಗಳನ್ನು ರಿಕವರಿ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯ ಇರ್ತಕ್ಕಂಥ ಸಂದರ್ಭದಲ್ಲಿ, ಸೊ ಅಂಥ ಸಂದರ್ಭದಲ್ಲಿ ಆ ಹೌಸ್ಗೆ ಸಂಬಂಧಪಟ್ಟಿರ್ತಕ್ಕ ಮುಖ್ಯಸ್ಥರ ಅನುಮತಿ ಮೇರೆಗೆ ಪೊಲೀಸವರು ಆ ಮಹಜರನ್ನು ಮಾಡಲಿಕ್ಕೆ ಸಹಜವಾಗಿರ್ತಕ್ಕಂಥ ಪ್ರಕ್ರಿಯೆ ನಾವು ಸಂಬಂಧಪಟ್ಟಿರ್ತಕ್ಕಂಥ ಕಾನೂನುಗಳಲ್ಲಿ ನಾವು ಕಾಣ್ತೀವಿ. ಆದರೆ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನೀವು ಪಾರ್ಲಿಮೆಂಟಲ್ಲಿ ಒಬ್ಬ ಹುಡುಗ ಹೋಗಿ ಹೋದಂಥ ಸಂದರ್ಭದಲ್ಲಿ ಆ ಮಹಜರ್ ಮಾಡಲಿಕ್ಕೆ ಪಾರ್ಲಿಮೆಂಟಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಥವಾ ಟೆರರಿಸ್ಟ್ ಆಕ್ಟಿವಿಸ್ಟ್ ನಡೆದಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಮಹಜರ್ ಮಾಡ್ತಕ್ಕಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ಅನೇಕ ಸಂದರ್ಭದಲ್ಲಿ ನ್ಯಾಯಾಲಯದಲ್ಲಿ ಒಂದು ಮರ್ಡರಾದಂಥ ಸಂದರ್ಭದಲ್ಲಿ ನ್ಯಾಯಾಲಯದಲ್ಲಿ ಮಹಜರ್ ಮಾಡಲಿಕ್ಕೆ ಪೊಲೀಸರಿಗೆ ಅವಕಾಶ ಮಾಡಿಕೊಟ್ಟಿರ್ತಾರೆ, ಜುಡಿಷಿಯಲ್ ರಿಜಿಸ್ಟರ್ ಅಂತ ಸಂಬಂಧಪಟ್ಟಿರ್ತಕ್ಕಂಥ. ಯಾವ ಕಾರಣಕ್ಕೂ ಸಹ ಕ್ರಿಮಿನಲ್ ಅಪರಾಧ ನಡೆದಿರ್ತಕ್ಕಂಥ ಸ್ಥಳವನ್ನು ಆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಪ್ರಿವೆಂಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಅದರಲ್ಲಿ ಏನು ಗಂಭೀರವಾಗಿರ್ತಕ್ಕಂಥ ವಿಷಯನೂ ಅಲ್ಲ. ಬಟ್ ಇದಕ್ಕೆ ಯಾಕಂದರೆ ಕಾನೂನಿಗೆ ಗೌರವ ಕೊಡಬೇಕು. ಅವರು ಮುಖ್ಯಮಂತ್ರಿಗಳಾಗಿರ್ಬೋದು, ಸ್ಪೀಕರ್ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಅವರು it's A public servant. ಅವರು ಸ್ಪೀಕರ್ ಅವರು ಸಹ ಇದಕ್ಕೆ ಕಾನೂನಿನಲ್ಲಿ ಏನಿದೆ ಅದಕ್ಕೆ ಕಾನೂನು ಗೌರವಿಸಿ ಕಾನೂನನ್ನು ಕಾನೂನು ಪಾಲನೆ ಮಾಡ್ತಕ್ಕಂಥವರಲ್ಲ, ಅವರು ಗೌರವಿಸಬೇಕು ಕಾನೂನನ್ನು. ಅದು ಅವಕಾಶ ಮಾಡಿಕೊಡ್ತಕ್ಕಂಥ ಆದ್ಯ ಕರ್ತವ್ಯ ಅವರ ಮೇಲಿರ್ತದೆ. ಕಾನೂನಾತ್ಮಕವಾಗಿ ಅದು let it be adjudicate before the court of law ಅಂತಕ್ಕಂಥ ತೀರ್ಮಾನ ಚಿಂತನೆಗಳು ಮಾಡ್ಕೊಂಡ್ರೆ, ಹಾಗೆ ನೀವು ಪೊಲೀಸರು ಅದನ್ನು ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯಾಲಯಗಳ ಮುಂದೆ ಚರ್ಚೆ ಮಾಡ್ತಕ್ಕಂಥದ್ದು, ವಾದ ಮಂಡಿಸ್ತಕ್ಕಂಥ ಅವಕಾಶ ಮಾಡಿಕೊಟ್ಟು ಮತ್ತೆ ಒಂದು ತೀರ್ಮಾನ ತಗೊಂಡು ಮತ್ತೆ ಮಾಡುವಂಥ ಪ್ರಕ್ರಿಯೆಗಳು ಪ್ರಾರಂಭಕ್ಕೆ ಅವಕಾಶ ಬರ್ತದೆ. ಇದೆಲ್ಲ ಏನಾಗ್ತದೆ, delay in process conducting the investigation ಆಗ್ತದೆ. ಸೊ ಹಾಗಾಗಿ ಭಾಳ ಪ್ರಮುಖ ಪಾತ್ರ ಮಹಜರ್ ಅಂತಕ್ಕಂಥದ್ದು ಕ್ರಿಮಿನಲ್ ಕೇಸ್ಗಳಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಒಬ್ಬ ವ್ಯಕ್ತಿಯನ್ನು ಕೊರಾಬರೇಟಿವ್ ಎವಿಡೆನ್ಸ್, ತಪ್ಪು ಮಾಡಿದಾರ ಇಲ್ಲ ಅಂತಕ್ಕಂಥ ವಿಚಾರವನ್ನು ಫೈಂಡ್ ಔಟ್ ಮಾಡಲಿಕ್ಕೆ ಆ ಮಹಜರ್ ಅಂತಕ್ಕಂಥದ್ದು ಸಹ, ಮಹಜರಲ್ಲಿ ಸಾಕ್ಷಿಗಳು ಸಹ, ಮಹಜರ್ಗೆ ಸಹಿ ಹಾಕಿರ್ತಕ್ಕಂಥ ಸಾಕ್ಷಿಗಳು ಮತ್ತು ಮಹಜರು ಭಾಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ಕ್ರಿಮಿನಲ್ ಕೇಸ್ಗಳಲ್ಲಿ ವಹಿಸ್ತಾ ಇರೋದ್ರಿಂದ ಇದು ಮಾನ್ಯ ಸ್ಪೀಕರ್ ಅವರು ಅದಕ್ಕೆ ಅವಕಾಶ ಕೊಡೋಕ್ಕೆ, ಸತ್ಯಾಸತ್ಯತೆಯನ್ನೇ ಕಂಡು ಹಿಡಲಿಕ್ಕೆ ಅವಕಾಶ ಮಾಡ್ಕೊಂಡು, ನಾನು ಇದನ್ನು ರವಿ ಅವರು, ct ravi ಅವರು ಈ ಪದವನ್ನು ಬಳಕೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನೇ ಹೇಳಲಿಕ್ಕೆ ಬರೋದಿಲ್ಲ, ಅಥವಾ ಮಾಡಿದ್ದಾರೆ ಇಲ್ಲ ಅಂತಕ್ಕಂಥ ನಾವು ತೀರ್ಮಾನ ಮಾಡೋಕ್ಕಾಗೋದಿಲ್ಲ, ಅದು ಕೋರ್ಟ್ ತೀರ್ಮಾನ ಮಾಡೋಕ್ಕಾಗ್ತದೆ, ಕೋರ್ಟ್ ತೀರ್ಮಾನ ಮಾಡ್ತದೆ. ಸೊ ಆ ನಿಟ್ಟಿನಲ್ಲಿ ಈ ಕಾನೂನುಗಳಿಗೆ, ಸ್ಥಳೀಯ ನಮ್ಮ ದೇಶದ ನಮ್ಮ ನೆಲದ ಕಾನೂನುಗಳಿಗೆ ಪ್ರತಿಯೊಬ್ಬರೂ ಗೌರವಿಸಬೇಕಾಗಿರ್ತಕ್ಕಂಥದ್ದು ಆದ್ಯ ಕರ್ತವ್ಯ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಅವರು ಸ್ಪಷ್ಟವಾಗಿ ಹೇಳ್ತಾರೆ ಸಭಾಪತಿ ಬಸವರಾಜ ಹೊರಟ್ಟಿಯವರು, ಇಲ್ಲಿ ಯಾವುದೇ ರೀತಿಯಾದಂಥ ಹೊಡೆದಾಟ ಆಗಲಿ ಬಡದಾಟ ಆಗಲಿ ಕ್ರಿಮಿನಲ್ ಆಕ್ಟಿವಿಟೀಸ್ ಆಗಲಿ ಯಾವುದೂ ನಡೆದಿಲ್ಲ. ಆದರೂ ಕೂಡ ಈ ಒಂದು ಸ್ಥಳ ಮಹಜರನ್ನ ಪಂಚನಾಮೆ ಹಾಕೋದಕ್ಕೆ ಕಾರಣ ಏನಿದೆ ಅದಕ್ಕೆ ಅಂತ ಹೇಳ್ತಾರೆ.
ನೋಡಿ, ಇದಕ್ಕೆ ನಾನು ಹೇಳ್ತಕ್ಕಂಥದ್ದು cognizable offence and non cognizable offence ಅಂತಾರೆ.
ಈಗ ಕಾಗ್ನಿಸಬಲ್ ಅಫೆನ್ಸ್ ಅಂದರೆ 3 ವರ್ಷಕ್ಕಿಂತ ಮೇಲ್ಪಟ್ಟು ಶಿಕ್ಷೆ ಕೊಡುವಂಥ ಒಂದು ಅಫೆನ್ಸಲ್ಲಿ ಅದನ್ನು ನಡೆದಿದ್ರೆ ಅಂಥ ಅಫೆನ್ಸ್ಗಳಲ್ಲಿ ಕಡ್ಡಾಯವಾಗಿ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಗಿರ್ತಕ್ಕಂಥದ್ದು ಸಂಬಂಧಪಟ್ಟಂಥವರ ಕರ್ತವ್ಯ, ಆದ್ಯ ಕರ್ತವ್ಯ. ಸೊ ಅದನ್ನು ಡಿನೇ ಮಾಡಲಿಕ್ಕಾಗಲ್ಲ. ಒಂದು ವೇಳೆ ಅದನ್ನು ಡಿನೇ ಮಾಡಿದಾಗ ಸೆಕ್ಷನ್ 187 CrPC Indian Penal Code ಅಡಿಯಲ್ಲಿ, ಅಂದರೆ ಈಗ BNS ಬೇರೊಂದು ಸೆಕ್ಷನ್ ಅಡಿಯಲ್ಲಿ ಆ ಪ್ರಿವೆಂಟ್ ಮಾಡಲಿಕ್ಕೆ ಅವರನ್ನು ಅದನ್ನು ಸಹ 1 ತಿಂಗಳವರೆಗೂ ಶಿಕ್ಷೆ ಕೊಡೋ, 3 ತಿಂಗಳವರೆಗೂ ಶಿಕ್ಷೆ ಕೊಡುವಂಥ ಒಂದು ಕೇಸನ್ನು ಸಹ ರಿಜಿಸ್ಟರ್ ಮಾಡ್ಕೊ, ಅನುಮತಿ ಪಡೆದು ರಿಜಿಸ್ಟರ್ ಮಾಡ್ತಕ್ಕಂಥ ಅವಕಾಶವೂ ಇದೆ. ಸೊ ಆ ಮಟ್ಟಕ್ಕೆ ನಮ್ಮ ಲೆಜಿಸ್ಲೇಟರ್ಸು ಹೋಗೋದಿಲ್ಲ ಅಥವಾ ನಮ್ಮ ಸಭಾಪತಿಗಳು ಹೋಗೋದಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂದರೆ ಯಾವುದೇ ಒಂದು ಅಫೆನ್ಸ್ ನಡೆದಂಥ ಸಂದರ್ಭದಲ್ಲಿ ಅದು ತನಿಖಾಧಿಕಾರಿಗಳಿಗೆ ಯಾವ ಕಾರಣಕ್ಕೂ ಸಹ ನಾವು ಪ್ರಿವೆಂಟ್ ಮಾಡೋಕೆ, ಅದು it's absolute right to the investigating officer to conduct the investigation in proper way in accordance with law. ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಯಾರಿಂದನೂ ಆಗೋದಿಲ್ಲ. ಈವನ್ ಕೋರ್ಟ್ ಪ್ರಿಮಿಸಸ್ಸಲ್ಲಿ ನೋಡಿದ್ರು ಕೋರ್ಟ್ಗಳವರು ಅನುಮತಿ ಕೊಡ್ತಾರೆ. ಲೆಜಿಸ್ಲೇಟಿವ್ ಈಗ ಅಕಸ್ಮಾತ್ ಮರ್ಡರ್ ಆಗಿತ್ತಲ್ಲಿ ಅಥವಾ ಹೊಡೆದಾಟಗಳೇ ಆಗಿತ್ತು, ಹಾಗಾಗಿ ಮಹಜರ್ ಮಾಡಬಾರ್ದು ಅಂತೇನಿಲ್ಲ. ಎನಿ ಕಾಗ್ನಿಸಿಬಲ್ ಅಥವಾ ನಾನ್ ಕಾಗ್ನಿಸಿಬಲ್ ಅಫೆನ್ಸಲ್ಲಿ ನೀವು ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಸೊ ಇದರಲ್ಲಿ ಸ್ಪೆಸಿಫಿಕ್ ಆಗಿ ಕಾನೂನಲ್ಲಿ ಲೆಜಿಸ್ಲೇಟಿವ್ ಹೌಸಲ್ಲಿ ನಡೆದರೆ ನೀವು ಅವಕಾಶ ಮಾಡಿಕೊಡ್ಬೇಕಾ ಬೇಡ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಏನು ಕಾನೂನಲ್ಲಿ ಬರೆದಿಲ್ಲ. ಅದು ಕಾಗ್ನಿಜಿಬಲ್ ಪ್ಲಸ್ ಅಫೆನ್ಸಲ್ಲಿ ಯಾವ ಪ್ಲೇಸಲ್ಲಿ ನಡೆದಿರ್ತದೋ ಆ ಪ್ಲೇಸಲ್ಲಿ ಮಹಜರ್ ತನಿಖೆ ಮಾಡಬೇಕು, ಮಹಜರ್ ಮಾಡ್ತಕ್ಕಂಥದ್ದು ಆದ್ಯ ಕರ್ತವ್ಯ ಇನ್ವೆಸ್ಟಿಗೇಟಿಂಗ್ ಆಫೀಸರ್ಗಂತಿರೋದ್ರಿಂದ. ಸೊ ಈ ಕಾನೂನು ಗೌರವ ಕೊಟ್ಟು ಅದು ಅವಕಾಶ ಮಾಡಿಕೊಡ್ಬೇಕಾಗಿರೋದು ಅವರ ಕರ್ತವ್ಯ ಆಗುತ್ತೆ.
ಅಂದರೆ ಸರ್, ಈಗ ಒಂದು ಪಕ್ಷ ಮತ್ತೆ ಇವು CID ಅಧಿಕಾರಿಗಳು ನಾವು ಮಹಜರ್ ಮಾಡಬೇಕು, ಸ್ಥಳ ಮಹಜರ್ ಮಾಡಬೇಕು ಅಂತೇಳಿ ಮತ್ತೆ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಅವಾಗಲೂ ಕೂಡ ಚಾನ್ಸ್ ಸಭಾಪತಿಗಳು ಕೊಟ್ಟಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನ್ಯಾಯಾಲಯಕ್ಕೆ ಒಂದು ವರದಿಯನ್ನು ಕೊಡಬೇಕಾಗುತ್ತೆ. ಆ ವರದಿಯಲ್ಲಿ ಕಾನೂನಾತ್ಮಕವಾಗಿ ಯಾವ ಅಂಶಗಳ ಮೇಲೆ ಒಂದು ವರದಿಯನ್ನು ಸಲ್ಲಿಸ್ತಾರೆ, ಯಾಕೆ ನಂಗೆ ಪರ್ಮಿಷನ್ ಸಿಕ್ಕಿಲ್ಲ ಸ್ಥಳ ಮಹಜರ್ ಅದಕ್ಕೆ ಅನ್ನೋದು ಕೆಲವೊಂದು ಅಂಶಗಳ ಮೇಲೆ ಮನವಿನ ಕೋರ್ಟ್ಗೂ ಸಲ್ಲಿಸ್ತಾರೆ, ಆಮೇಲೆ ಇವ್ರಿಗೂ ಕೇಳ್ತಾರೆ.
ನೋಡಿ, ಇದು ಬ್ಯೂರೋಕ್ರಾಟ್ಸ್ಗೂ ಮತ್ತು ಲೆಜಿಸ್ಲೇಟಿವ್ಗೆ ಕ್ಲ್ಯಾಶ್ ಆಗುತ್ತೆ ಸಹಜವಾಗಿ. ಇದು ನನ್ನ ಸ್ಥಳ, ನನ್ನ ನಿಯಂತ್ರಣದಲ್ಲಿದೆ, ನಾನು ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ಬೋದು. ಯಾಕಂದರೆ ಕಾನೂನು ಸಂವಿಧಾನಾತ್ಮಕವಾಗಿ ಎಸ್ಟಾಬ್ಲಿಷ್ ಆಗಿರ್ತಕ್ಕಂಥ ಒಂದು ಲೆಜಿಸ್ಲೇಟಿವ್ ಹೌಸ್ ಇದು. ಅದು ನಾನು ತಗೊಳ್ಳುವಂಥ ತೀರ್ಮಾನಗಳೇ, ನಾನು ನ್ಯಾಯಾಧೀಶ, ಇದಕ್ಕೆ ನಾನು ತೆಗೆದುಕೊಳ್ಳುವಂಥ ತೀರ್ಮಾನಗಳೇ ಅಂತಿಮ ಅಂತಕ್ಕಂಥ ಒಂದು ಅವರು ಅಭಿಪ್ರಾಯ ಅವ್ರದ್ದಿರ್ಬೋದು. ಬಟ್ ಅಲ್ಟಿಮೇಟ್ಲಿ ಬ್ಯೂರೋಕ್ರಾಟ್ಸು, ಯಾಕಂದರೆ ಅದನ್ನು ಖಂಡತುಂಡವಾಗಿ ಅವರು ಇದನ್ನು ವಿರೋಧ ಮಾಡ್ಕೊಂಡು ಮಾಡಲಿಕ್ಕಾಗೋದಿಲ್ಲ. ಸೊ ಅಂತಿಮವಾಗಿ ಇವರು ಕೋರ್ಟ್ ಗಮನಕ್ಕೆ ತರ್ಬೋದು, ನೋಡಿ ಈ ರೀತಿಯಲ್ಲಿ ನಮಗೆ ಸ್ಥಳ ಮಹಜರ್ ಮಾಡಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಈ ರೀತಿಯಾಗಿರ್ತಕ್ಕಂಥ ಉತ್ತರ ಬರ್ತಾ ಇದೆ, ಆದ್ದರಿಂದ ತಾವು ದಯವಿಟ್ಟು ಆದೇಶವನ್ನು ಮಾಡಿ. ನ್ಯಾಯಮೂರ್ತಿಗಳು ಅದನ್ನು ವಾದ ಮತ್ತು ಪ್ರತಿವಾದವನ್ನು ಆಲಿಸಿ, if it is required, ಅವಶ್ಯಕತೆ ಇದೆ ಅನ್ನೋದಾದರೆ ನ್ಯಾಯಾಧೀಶರು ಇದನ್ನು ಇನ್ನು ಮಹಜರ್ ಮಾಡಲಿಕ್ಕೆ ಅವಕಾಶ, ತನಿಖೆ ಅವಕಾಶ ಮಾಡಿಕೊಡ್ಬೋದು. ಅಥವಾ ಅವಶ್ಯಕತೆ ಇಲ್ಲ ಅಂದರೆ ಅದನ್ನು ರಿಜೆಕ್ಟೂ ಮಾಡ್ಬೋದು. ಒಂದು ವೇಳೆ ರಿಜೆಕ್ಟ್ ಮಾಡಿದ್ರೆ ಕೇಸ್ಗೆ ಎಫೆಕ್ಟ್ ಆಗ್ತದೆ. ರಿಜೆಕ್ಟ್ ಮಾಡಿ ಅವಕಾಶ ತನಿಖೆ ಮಹಜರ್ಗೆ ಅವಕಾಶ ಕೊಟ್ಟರೆ ಆ ಕೇಸ್ಗೆ ಅನುಕೂಲ ಆಗ್ತದೆ, ಸತ್ಯಾಸತ್ಯತೆಯನ್ನು ತನಿಖೆ ಮುಂದುವರಿಸಲಿಕ್ಕೆ ಅನುಕೂಲ ಆಗ್ತದೆ. ಸೊ ಅಂತಿಮವಾಗಿ it has to go before the court and take the decision.
ಅಂದರೆ ಸರ್, ಈಗ ಇವರು ಹೇಳಿದ್ರು, ಈಗ ಸಭಾಪತಿಗಳು ಹೇಳಿದ್ರು, ಒಂದು ಕಡೆ ಸಚಿವೆ lakshmi hebbalkar ಕೂಡ ಒಂದು ಕೆಲವೊಂದಷ್ಟು ವಿಡಿಯೋಗಳನ್ನ, ಸಾಕ್ಷಿಗಳನ್ನ ಕೊಟ್ಟಿದ್ದಾರೆ, ಒಂದು ಕಡೆ ct ravi ಅವರು ಕೂಡ ಕೊಟ್ಟಿದ್ದಾರೆ. ಒಂದು ವೇಳೆ FSLಗೆ ಹೋಗಿರುವಂಥ ಈ ಒಂದು ಆಡಿಯೋ ಮತ್ತು ವಿಡಿಯೋ ಸ್ಯಾಂಪಲ್ಗಳು ನಾಳೆ ದಿನ ಹೌದು ಇದು ct ravi ಅವ್ರದ್ದೇ ವಾಯ್ಸು, ಅವರು ಇಂಥ ಪದವನ್ನು ಬಳಕೆ ಮಾಡಿದ್ದಾರೆ ಅಂತೇಳಿ ಏನೋ ರಿಪೋರ್ಟ್ ಬಂತು ಅಂದರೆ ct ರವಿಗೆ ಈ ಒಂದು ಪ್ರಕರಣ ಎಷ್ಟು ಮಟ್ಟಿಗೆ ಉರುಳಾಗುವಂಥ ಸಾಧ್ಯತೆ ಇದೆ?
ನೋಡು, ಈಗ ಅದು ಕೋರ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ನಾನು ಹೇಳ್ತೀನಿ. ಅಂತಿಮವಾಗಿ ಈಗ ನಾವು ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು ಪಂಚನಾಮೆ ವಿಚಾರ. ಪಂಚನಾಮೆ ವಿಚಾರ ಒಂದೂರು ಪಂಚನಾಮೆ ಇಲ್ಲ ಅಂದಾಗ ನೀವು establishment of commission of offence ಹೆಂಗೆ ಮಾಡೋಕ್ಕಾಗ್ತದೆ? ನೀವು ಆ ಸ್ಥಳದಲ್ಲಿ ನಡೆದೇ ಇಲ್ಲ ಅಂತ ಪ್ರಶ್ನೆ ಬಂದಾಗ, ಈಗ ಅವಕಾಶ ಕೊಡಲಿಲ್ಲ, ಪಂಚನಾಮೆಗೆ ಅವಕಾಶ ಕೊಡಲಿಲ್ಲ, ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗೋದಿಲ್ಲ. ಒಂದು ವೇಳೆ ಈ ಪಂಚನಾಮೆ ಇಲ್ಲದೆ ಫೈನಲ್ ರಿಪೋರ್ಟ್ ಫೈಲ್ ಮಾಡ್ತಾರೆ. ಸೊ ಇನ್ವೆಸ್ಟಿಗೇಷನ್ ಪಂಚನಾಮೆ ಇಲ್ಲದೇ ನೀವು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಫೈಲ್ ಮಾಡಿದ್ರೆ ಡಿಫೆಕ್ಟಿವ್ ಇನ್ವೆಸ್ಟಿಗೇಷನ್ ಆಗ್ತದೆ, ಡಿಫೆಕ್ಟಿವ್ ಫೈನಲ್ ರಿಪೋರ್ಟ್ ಆಗ್ತದೆ. ಸೊ ಶಿಕ್ಷೆ ಆಗುವಂಥ ಪ್ರಶ್ನೆ ಎಲ್ಲಿ ಬಂತದ್ದು? ಶಿಕ್ಷೆ ಆಗೋದಿಲ್ಲ, ಶಿಕ್ಷೆ ಆಗೋ ಸಾಧ್ಯತೆಗಳು ಭಾಳ ಕಡಿಮೆ ಆಗ್ತದೆ. ಹಾಗಾಗಿ ಇನ್ವೆಸ್ಟಿಗೇಷನ್ ಪರಿಪೂರ್ಣವಾಗಿರ್ತಕ್ಕಂಥ ಇನ್ವೆಸ್ಟಿಗೇಷನ್ ಮಾಡಬೇಕಂದ್ರೆ ಸತ್ಯಾಸತ್ಯತೆನ ಕಂಡುಹಿಡಬೇಕು. ಹಾಗಂತೇಳ್ಬಿಟ್ಟು ಇನ್ವೆಸ್ಟಿಗೇಷನ್ ಆಗಿ ಪಂಚನಾಮೆ ಆದ ತಕ್ಷಣ ct ravi ಅವರಿಗೆ ಶಿಕ್ಷೆ ಆಗುತ್ತೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅದು ಸಾಕ್ಷ್ಯಾಧಾರಗಳ ಆದಮೇಲೆ ಆಗ್ತದೆ. ಒಂದು ವೇಳೆ FSL ರಿಪೋರ್ಟಲ್ಲಿ ನೆಗೆಟಿವ್ ಆಗಿ ಬಂತು, ಪಂಚನಾಮೆ ಮಾಡಿದ್ರೂ ಬರ್ತಾ ಅಲ್ವೇ? ಸೊ ಹಾಗಾಗಿ ಇದು ಅಂತಿಮವಾಗಿ it is required to be tested with an evidence before the court of law. ಆ ಕೋರ್ಟ್ ಕಾನೂನಾತ್ಮಕವಾಗಿರ್ತಕ್ಕಂಥ ಎಲ್ಲ ಪ್ರಕ್ರಿಯೆಗಳನ್ನು ಅನುಸರಿಸಿ ಅಥವಾ ಫಾಲೋ ಮಾಡಿ ಇವರೆಲ್ಲ ಅಂತಿಮ ವರದಿಯನ್ನು ಕೋರ್ಟ್ಗೆ ಸಲ್ಲಿಸಿದರೆ ಅದರ ಸತ್ಯಾಸತ್ಯತೆಯನ್ನು ಸಾಕ್ಷಿಗಳ ಆಧಾರದ ಮೇಲೆ ನ್ಯಾಯಾಧೀಶರು ತೀರ್ಮಾನ ತೆಗೆದುಕೊಂಡು ಅವಾಗ ಶಿಕ್ಷೆ ಕೊಡಬೇಕಾ ಇಲ್ವಾ ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊತಾರೆ. ಒಂದು ವೇಳೆ ಸಾಕ್ಷ್ಯಾಧಾರಗಳು ಈ ಮಾತುಗಳಾಡಿರ್ತಕ್ಕಂಥವ್ರು ನೇರವಾಗಿ ct ravi ಅವರೇ ಮಾಡಿದ್ದಾರೆ ಅನ್ನೋದಾದರೆ, ಅಥವಾ FSL ರಿಪೋರ್ಟಿಂದ ಆಗ್ಬೋದು, ಸಾಕ್ಷಿಗಳಿಂದ ಆಗಿರ್ಬೋದು, ನೇರ ಸಾಕ್ಷಿಗಳಿಂದ ಆಗಿರ್ಬೋದು, ಅಥವಾ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಿಂದ ಆಗಿರ್ಬೋದು, ಅಥವಾ ಟೆಕ್ನಿಕಲ್ ಎವಿಡೆನ್ಸ್ ತಾಂತ್ರಿಕ ಸಾಕ್ಷಿಗಳಿಂದ ಆಗಿರ್ಬೋದು, ಅಥವಾ ವೈಜ್ಞಾನಿಕ ಸಾಕ್ಷ್ಯಾಧಾರಗಳಿಂದ ಆಗಿರ್ಬೋದು, ಈ ಎಲ್ಲ ಸಾಕ್ಷ್ಯಾಧಾರಗಳಿಂದ CT ಅವರೇ ಈ ಮಾತುಗಳನ್ನು ಆಡಿದ್ದಾರೆ, ಅಸಹ್ಯಕರವಾದ ಮಾತುಗಳಾಡಿದ್ದಾರೆ ಅಂತಕ್ಕಂಥ ಏನಾದರೂ ಗೊತ್ತಾದ ಕೋರ್ಟ್ ಗಮನಕ್ಕೆ ಬಂದರೆ, ಕೋರ್ಟ್ ಕಂಕ್ಲೂಷನ್ಗೆ ಬಂದರೆ then punishment ಆಗ್ಬೋದು, 3 ವರ್ಷಕ್ಕಿಂತ ಮೇಲ್ಪಟ್ಟು ಪನಿಷ್ಮೆಂಟ್ ಆಗ್ಬೋದು. ಒಂದು ವೇಳೆ ಆ ಥರ ತಾಂತ್ರಿಕ ಸಾಕ್ಷಿಗಳು ಇವ್ರಿಗೇನು ಪೂರಕವಾಗಿಲ್ಲ, ಅಥವಾ ವೈಜ್ಞಾನಿಕ ಸಾಕ್ಷಿಗಳು ಸಹಕಾರ ಇಲ್ಲ, ಅಥವಾ ಸಾಂದರ್ಭಿಕ ಸಾಕ್ಷಿಗಳಿಲ್ಲ, ಅಥವಾ ನೇರ ಸಾಕ್ಷಿಗಳು ಸಹ ಇವಾಗ ಈ ನಿಟ್ಟಿನಲ್ಲಿ ಇಲ್ಲ ಅನ್ನೋದನ್ನು ಕೋರ್ಟ್ ಗಮನಕ್ಕೆ ತಗೊಂಡ್ರೆ ಇವರು ಶಿಕ್ಷೆಯಿಂದ ಹೊರಗುಳಿತಾರೆ. ಶಿಕ್ಷೆ ಯಾವುದೇ ರೀತಿಯಲ್ಲಿ ಶಿಕ್ಷೆ ಕೊಡುವಂಥ ಸಂದರ್ಭದಲ್ಲಿ ಬರೋದಿಲ್ಲ. ಸೊ ಹಾಗಾಗಿ ಇದು ಅಂತಿಮವಾಗಿ ಸಾಕ್ಷ್ಯಾಧಾರಗಳು ಆಧಾರದ ಮೇಲೆ ಕೋರ್ಟ್ಗಳು ತೆಗೆದುಕೊಳ್ಳುವಂಥ ನಿರ್ಣಯದ ಮೇಲೆ ಆಧಾರ ಪಟ್ಟಿರ್ತದೆ, ಅವರು ಶಿಕ್ಷೆ ಕೊಡಬೇಕಾ ಬೇಡ ಅಂತಕ್ಕಂಥದ್ದನ್ನು. ಬಟ್ ನಾವು ಇವತ್ತು ಅವರು ರವಿಯವರು ಮಾತಾಡಿದಾರ ಇಲ್ಲ ಅಂತಕ್ಕಂಥ ಮಾತನ್ನು ನಾವು ಹೇಳಲಿಕ್ಕಾಗೋದಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.